Subscribe my YouTube channel.
Hello friends, ಇವತ್ತಿನ ಸ್ಪೆಷಲ್ ಸೌತೆ ಬೀಜದ ಪಾಯಸ ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. Hello friends, welcome to my YouTube channel HOSHIKA Kannada ವ್ಲಾಗ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಸೌತೆ ಬೀಜದ ಪಾಯಸ ಅಥವಾ ಗೌಲಿ ಪಾಯಸ ಅಂತಾರೆ. ಮುಂಚೆ ನಮ್ಮಮ್ಮ ಅಜ್ಜಿ ಈ ಥರ ಗೋಧಿ ಹಿಟ್ಟಲ್ಲಿ ಒಯ್ಸಿತಾ ಇದ್ರು ಇದನ್ನು. ಬೆಲ್ಲ, ಹಾಲು, ಗೋಡಂಬಿ, ಬಾದಾಮಿ, ಒಣದ್ರಾಕ್ಷಿ, ಒಗ್ಗರಣೆಗೆ ತುಪ್ಪ, ಏಲಕ್ಕಿ ಪುಡಿ. ಒಂದು ಪ್ಯಾನಿಗೆ ನೀರು ಹಾಕೋತೀನಿ. ನೀರು ಬಿಸಿ ಆದಮೇಲೆ ಸೌತೆ ಬೀಜ ಹಾಕ್ಕೊಳ್ಳೋಣ. ಸೌತೆ ಬೀಜಕ್ಕೆ ಸ್ವಲ್ಪ ತುಪ್ಪ ಹಾಕೋತೀನಿ ನಾನು. ಅಂಟ್ಕೋಬಾರ್ದು ಅಂತ ಅಷ್ಟೇ. ನೀವು ಯಾರ್ಯಾರು ಈ ಥರ ಪಾಯಸ ತಿಂದಿದ್ದೀರೋ ಕಮೆಂಟ್ ಮಾಡಿ ತಿಳಿಸಿ. ಒಂದು 5 ನಿಮಿಷ ಇದು ಬೇಯೋಷ್ಟೊತ್ತಿಗೆ ಬೆಲ್ಲ ಕೂಡ ಕರಗಿಸ್ಕೊಳ್ಳೋಣ. ಬೆಲ್ಲದಲ್ಲಿ ಕಸ ಗಿಸ ಇರುತ್ತೆ ಅಂತ ಅಷ್ಟೇ. ಬೆಲ್ಲ ಕೂಡ ಕರಗಿದೆ. ಈ ಸೌತೆ ಬೀಜ ಕೂಡ ಬೆಂದಿದೆ. ಡೈರೆಕ್ಟ್ ಬೆಲ್ಲ ಇದಕ್ಕೆ ಸೋಸ್ಕೋತೀನಿ ನಾನು. ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲು, ಇದು ಕೂಡ ಒಂದ್ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಪಾಯಸ ಅಷ್ಟೇ ತುಂಬ ರುಚಿಯಾಗಿರುತ್ತೆ, ತುಂಬ ಸಿಂಪಲ್ಲಾಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಸ್ವಲ್ಪ ಉಪ್ಪು ಹಾಕೋತೀನಿ, ಏಲಕ್ಕಿ ಪುಡಿ. ಉಪ್ಪು ಹಾಕೊಳ್ಳೋದ್ರಿಂದ, ಚಿಟಿಕೆ ಉಪ್ಪು ಹಾಕೊಳ್ಳೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ ಪಾಯಸ ಸ್ವೀಟಿಗೆ. ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಕುದಿದೆ, ಪಾಯಸ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಪ್ಯಾನಿಗೆ ತುಪ್ಪ, ಬಾದಾಮಿ, ಗೋಡಂಬಿ, ಒಣದ್ರಾಕ್ಷಿ, ಫ್ರೈ ಆಗಿದೆ. ಒಗ್ಗರಣೆ ಕೂಡ ರೆಡಿಯಾಗಿದೆ. ಪಾಯಸಕ್ಕೆ ಹಾಕೊಳ್ಳೋಣ. ಮಿಕ್ಸ್ ಮಾಡ್ಕೋತೀನಿ ಇವಾಗ. ಪಾಯಸ ರೆಡಿಯಾಗಿದೆ. ಹಲೋ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.